ಡೆಂಗಿ ಕುರಿತು ಅಣ್ಣಿಗೇರಿ ಜನತೆಗೆ ಜಾಗೃತಿ ಡಾ.ಅಶೋಕ ಅಗರವಾಲ್. ಡೆಂಗಿ ಜ್ವರ ಅಂದ್ರೇನು? ಡೆಂಗಿ ಜ್ವರ ವೈರಸ್ನಿಂದ ಉಂಟಾಗುವ ಕಾಯಿಲೆ. ಇದು ಸೋಂಕು ಹೊಂದಿದ ಈಡಿಸ್ ಈಜಿಪ್ಟ್ ಸೊಳ್ಳೆಯ ಕಚ್ಚುವಿಕೆಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಈ ಸೊಳ್ಳೆಗಳು ಸಾಮಾನ್ಯವಾಗಿ ಸ್ವಚ್ಛ ನೀರಲ್ಲಿ ಸಂತಾನಾಭಿವೃದ್ಧಿ ಮಾಡುತ್ತೆ ಹಾಗೂ ಹಗಲು ಹೊತ್ತಲ್ಲಿ ಮನುಷ್ಯರನ್ನ ಕಚ್ಚುತ್ತೆ ಎಂದು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಹಾಗೂ ಶಲವಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾ.ಅಶೋಕ ಅಗರವಾಲ್ ಹೇಳಿದ್ದಾರೆ. ಮುಂದುವರೆದು ಮಾತನಾಡಿ, ಈ ರೋಗದ ಮುಖ್ಯ ಲಕ್ಷಣಗಳ್ಯಾವುವು? ಇದ್ದಕ್ಕಿದ್ದಂತೆ ತೀವ್ರ ಜ್ವರ, ವಿಪರೀತ ತಲೆನೋವು, ಕಣ್ಣುಗಳ ಹಿಂಭಾಗ, ಮಾಂಸಖಂಡ ಮತ್ತು ಕೀಲುಗಳಲ್ಲಿ ವಿಪರೀತ ನೋವು ಕಾಸಿಕೊಳ್ಳುವುದು ಈ ರೋಗದ ಪ್ರಮುಖ ಲಕ್ಷಣಗಳು. ತೀವ್ರ ಸ್ಥಿತಿಯಲ್ಲಿ ಬಾಯಿ, ಮೂಗು ಮತ್ತು ಒಸಡುಗಳಿಂದ ರಕ್ತಸ್ರಾವ ಹಾಗೂ ಚರ್ಮದ ಮೇಲೆ ಅಲ್ಲಲ್ಲಿ ರಕ್ತಸ್ರಾವದ ಗುರುತುಗಳು ಕಾಣಿಸಿಕೊಳ್ಳುತ್ತೆ. ಈ ರೋಗಕ್ಕೆ ಚಿಕಿತ್ಸೆ ಏನು? ಡೆಂಗಿ ಜ್ವರಕ್ಕೆ ಯಾವುದೇ ನಿರ್ದಿಷ್ಟ ಔಷಧಿ ಅಥವಾ ಲಸಿಕೆ ಇರೋದಿಲ್ಲ. ರೋಗದ ಲಕ್ಷಣಗಳಿಗನುಸಾರವಾಗಿ ವೈದ್ಯರಿಂದ ಸೂಕ್ತ ಚಿಕಿತ್ಸೆ ಪಡೆಯಬಹುದು. ಇಂತಹ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಹತ್ತಿರದ ಸರ್ಕಾರಿ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಲ್ಲಿ ಪರೀಕ್ಷಿಸಿಕೊಂಡು ಸೂಕ್ತ ಚಿಕಿತ್ಸೆಯನ್ನು ಪಡೆಯಬೇಕು. ಈ ರೋಗದ ನಿಯಂತ್ರಣ ಹೇಗೆ? ಸೊಳ್ಳೆಗಳ ನಿಯಂತ್ರಣ ಒಂದೇ ಡೆಂಗಿ ರೋಗದ ಹತೋಟಿಗೆ ಮುಖ್ಯ ವಿಧಾನ. ಈ ಸೊಳ್ಳೆಗಳು ನೀರನ್ನ ಶೇಖರಿಸುವ ಸಿಮೆಂಟ್ ತೊಟ್ಟಿ, ಕಲ್ಲು ಚಪ್ಪಡಿಯಿಂದ ನಿರ್ಮಿಸಿದ ತೊಟ್ಟಿ, ಡ್ರಮ್ಮು, ಬ್ಯಾರೆಲ್, ಮಣ್ಣಿನ ಮಡಿಕೆ, ಉಪಯೋಗಿಸದ ಒರಳು ಕಲ್ಲು ಮುಂತಾದ ಕಡೆ ಶೇಖರವಾಗುವ ನೀರಿನಲ್ಲಿ ಉತ್ಪತ್ತಿಯಾಗುವುದರಿಂದ ಈ ರೀತಿ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಬೇಕು ಎಂದರು. ಇನ್ನು ಪಟ್ಟಣದಲ್ಲಿ ಆಶಾ ಕಾರ್ಯಕರ್ತರು ಪುರಸಭೆ ಬಾವಿಯಲ್ಲಿ ಸಿಗುವ ಡಬ್ಬಿ ಮೀನುಗಳನ್ನು ಹಿಡಿದು ನಗರದ ಮನೆ ಮನೆಗೆ ಹೋಗಿ ನೀರಿನ ಟ್ಯಾಂಕಿಗೆ ಸೊಳ್ಳೆಗಳು ತತ್ತಿ ಇಡುವ ನೀರಿನಲ್ಲಿ ಬಿಡುತ್ತಿದ್ದಾರೆ. ಆಶಾ ಕಾರ್ಯಕರ್ತ ರತ್ನಾ ಕೊಂತಿ ಮಾಧ್ಯಮದೊಂದಿಗೆ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಇನ್ನಿತರ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ನ್ಯೂಸ್ನ.
ಪುರ್ಸಭೆದಾಗ್ರಿ, ಪುರ್ಸಭೆ ಬಾವಿ. ನಿನ್ನೆ ಹಿಡ್ದ ಕೈಕಾಲ ಹೋಗ್ಬಿಟ್ಟಿದ್ದು ನಡಿ ಬಗ್ಗಿ ಬಗ್ಗಿ ನಿಂತು.
ನನ್ಗೆ ಅದಕ್ಕ ಇಳಿಬಿಟ್ಟಾನ ಇವತ್ತ, ಇಲ್ಲ ಅಂದ್ರೆ ನಮ್ನ ಇಳ್ಯಾಕ ಅಳವಾಡಿ ಸರ್.
ನಾನು ಇಳಿ ಅಂತೂ ಇಳಿತಿದ್ದಿಲ್ಲ ಬಿಡ. ಅದ್ರಾಗ ಹಂಗ ಬಂದೈತೆ ಮತ್ತೆ.
ಇಲ್ಲ ಅಳ.
ವಿಡಿಯೋ ಮಾಡತ್ತಿಲ್ಲ ನಾವ್ ಅಣ್ಣ ನೋಡಲ್ಲ. ಅಯ್ಯೋ.
ಡೆಂಗು ಚಿಕನ್ ಗುನ್ಯ ಎಂಬ ಮಾರಣಾಂತಿಕ ರೋಗಕ್ಕೆ ಇದು ಬೆಸ್ಟ್ ಸೊಲ್ಯೂಷನ್ ಇದು. ಸೂಕ್ತವಾದ ಗ್ಯಾಂಬೋಸಿಯಾ ಎಂಬ ಗಪ್ಪೆ ಮೀನು. ಈ ಮೀನನ್ನ ಹಾಕಿದ್ರೆ ಲಾರ್ವಾ ಎಂಬ ಹುಳನ ತಿಂತೈತ್ರಿ ಇದು. ಆ ಹುಳ ತಿಂತಂದ್ರ ಸೊಳ್ಳೆ ಆಗಂಗಿಲ್ರಿ. ಅದು ತತ್ತಿ ಸಮೇತ ಈ ಮೀನ ಏನಿರುತ್ತಲ್ಲ ಅದು ತಿಂತೈತ್ರಿ. ಅದರಿಂದ ನಾವು ಓರಲ್ ಟ್ಯಾಂಕ್ ಯಾವ್ಯಾವ ಓಪನ್ ಇರೋ ಟ್ಯಾಂಕ್ ಇರ್ತಾವಲ್ಲ ಆ ಟ್ಯಾಂಕಿಗೆ ನಾವು 2ರಿಂದ 3 ಮೀನುಗಳನ್ನ ಬಿಡಾಕತ್ತೇವ್ರಿ. ಇಡೀ ಅಣ್ಣಿಗೇರಿ ಒಳಗನ ಮಾಡಾಕತ್ತೇವ್ರಿ ಇದನ್ನ.
ಈ ಈಗ ಹೇಳ್ರಿ ಕರ್ನ.
ಮತ್ತೇನು ಹೇಳೋದು? ಈ ಕರ್ನಾಟಕದೊಳಗ ಆತ್ರಿ, ಅಣ್ಣಿಗೇರಿ ಒಳಗ, ನಮ್ಮ ಈ ಧಾರವಾಡ ಡಿಸ್ಟಿಕ್ನೊಳಗ ಅಣ್ಣಿಗೇರಿ ಒಳಗ ಯಾವುದೇ ಥರದಾದ ಡೆಂಗೂದು ಇಲ್ಲ. ಅದೇ ಥರ ನಾವು ಇಡೀ ಅಣ್ಣಿಗೇರಿ ಒಳಗ ಪ್ರತಿಯೊಂದು ಮನೆಯೊಳಗೂ ಹೋಗಿ ಹೋಗಿ ನಾವು ಮೀನುಗಳನ್ನ ಬಿಡಾಕತ್ತೇವ್ರಿ.
ಮೀನ ಬಿಡಾತಿ.
ಈ ಡೆಂಗು ಚಿಕನ್ ಗುನ್ಯ ಎಂಬ ರೋಗ ನಮಗ ಬರಬಾರ್ದು ಅಣ್ಣಿಗೇರಿಗೆ ಅಂತೇಳಂದು ಎಲ್ಲಾ ಮನೆ ಮನೆಗೂ ಹೋಗಿ ಹಾಕಾಕತ್ತೇವ್ರಿ. ಈ ಪ್ರೋಗ್ರಾಮ್ ಈ ಒಂದು ವಾರದಿಂದ ಚಲೋ ಐತ್ರಿ ಇದು.
ಒಂದು ವಾರ ಆಯ್ತು.
ಇನ್ನೂ 3-4 ದಿನದ ಮಟನ ನಾವು ಅಣ್ಣಿಗೇರಿ ತುಂಬಾನ ಹಾಕ್ತೇವ್ರಿ. ಅಣ್ಣಿಗೇರಿ ಪೂರಾ ಕವರ್ ಮಾಡೇವ್ರಿ ನಾವೀಗ.
ಹೇಳ್ರಿ.
ನಮ್ಮ ಮೇಲಾಧಿಕಾರಿಗಳಾದಂಥ ಡಾಕ್ಟರ್ ಅಗರ್ವಾಲ್ ಸರ್ ಅವರು ಅವರ ನಿಮಿತ್ತೆಯಿಂದ ನಾವು ಹಾಕಾಕತ್ತೇವ್ರಿ.
ಡಾಕ್ಟರ್ ಅಗ್ರವಾಲ್ ಅವ್ರ ಆದೇಶದ ಮೇಲೆ.
ಇದನ್ನ ಪುರಸಭೆಯಲ್ಲಿ ಬಾವಿ ಒಳಗ ಅದಾವ್ರಿ ಇವು. ಅವ್ರ ವತಿಯಿಂದನ ನಾವು ಹಿಡ್ದು ಹಿಡ್ದು ಕೊಡ್ತಾರೆ, ನಾವು ತಗೊಂಡ್ ಹೋಗಿ ನಾವು ಅಣ್ಣಿಗೇರಿ ಒಳಗ ಹಾಕಾಕತ್ತೇವ್ರಿ.
ಹೇಳ್ರಿ.
ಆಗ್ಯಾವ್ರಿ ಮೀನ ಅನ್ಬಾಡ್ರಿ ನೀವು. ಮೀನಿಲ್ಲ.
ಡೆಂಗ್ಯೂ ಪ್ರಕರಣ ಬಹಳ ಆಗಿಬಿಟ್ಟಿದೆ. ಅದಕ್ಕೆ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಸದ್ಯ ಅಣ್ಣಿಗೇರಿ ಏರಿಯಾ ಒಳಗೂ ಒಂದು ಪಾಸಿಟಿವ್ ಕೇಸ್ ಸಿಕ್ಕಿದೆ. ಆ ಕಾರಣದಿಂದ ನಾವೆಲ್ಲ ಮುಂಜಾಗ್ರತೆಗಾಗಿ ಇದು ವ್ಯವಸ್ಥೆ ಮಾಡಬೇಕು. ಆ ಮುಂಜಾಗ್ರತೆ ಏನು ಮಾಡಬೇಕು ಅಂದರೆ, ನಿಮ್ಮ ಮನೆ ಸುತ್ತಮುತ್ತ ಎಲ್ಲ ಕ್ಲೀನ್ ಇಟ್ಕೊಳ್ರಿ. ತ್ಯಾಜ್ಯ ಪದಾರ್ಥ ಎಲ್ಲ ಸರಿಯಾಗಿ ಅಲ್ಲೇ ಡಿಸ್ಪೋಸ್ ಮಾಡಬೇಕು, ಅಲ್ಲೇ ಮಾಡಿಬಿಡ್ರಿ. ಅದರ ಮೇಲೆ ನೀರು ಇರಬಾರ್ದು. ನೀರಿದ್ದರೆ ಅದ್ರ ಮೇಲೆ ಇದು ಸೊಳ್ಳೆಗಳು ಲಾರ್ವಾ, ಸೊಳ್ಳೆಗಳು ತತ್ತಿ ಕೊಟ್ಟು ತತ್ತಿದ ಲಾರ್ವಾ ಆಗ್ತದೆ. ಲಾರ್ವಾ ಭಾಳ ಹುಳ ಒಳಗೆ ತಯಾರಾಗ್ತವೆ. ನಂತರ ಅದೇ ಒಂದು 8 ದಿವಸಕ್ಕೆ ಮಾಸ್ಕಿಟೋ ಆಗ್ತದೆ. ಈ ಮಾಸ್ಕಿಟೋ ಒಳಗೆ ಇನ್ಫೆಕ್ಟೆಡ್ ಮಾಸ್ಕಿಟೋ ಏನಿದ್ದರೆ ಅದು ಇನ್ಫೆಕ್ಟೆಡ್ ಲಾರ್ವಾ ತಯಾರು ಮಾಡ್ತದೆ. ಇನ್ಫೆಕ್ಟೆಡ್ ಲಾರ್ವಾಯಿಂದ ನಮಗೆ ಈ ರೋಗ ಬರ್ತದೆ. ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಏನೈತಿ, ಇದು ಮಾರಕ ರೋಗ ಇದ್ದ ಇದಕ್ಕಿಂತ ಪ್ಲೇಟ್ಲೆಟ್ ಕೌಂಟ್ ಡೌನ್ ಆಗ್ತದೆ. ಡೌನ್ ಆಗಿದ ನಂತರ ಅವನಿಗೆ ಬ್ಲಡ್ ಎಲ್ಲ ಪ್ರಾಬ್ಲಮ್ ಆಗಿ ಆ ಮನುಷ್ಯ ಸಾಯ್ಬೋದು, ಇಲ್ಲಾಂದರೆ ಬಹಳ ಸೀರಿಯಸ್ ಆಗ್ಬೋದು. ಸೊ ತಾವೆಲ್ಲ ಅದಕ್ಕೆ ಮುಂಜಾಗ್ರತೆ ತೊಗೊಳ್ರಿ ಒಂದು. ಸೆಕೆಂಡ್ ಏನೈತಿ, ನಾನು ಮುನ್ಸಿಪಾಲ್ಟಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಏನಂದರೆ, ಎಲ್ಲ ಕಡೆ ಸ್ವಚ್ಛತೆ ಕಾಪಾಡಿ. ಈಗಾಗಲೇ ಲಾಸ್ಟ್ ಒಂದು ವಾರ ನಾವು ಇಲ್ಲಿ ಗಬ್ಬಿ ಮತ್ತು ಗೆಂಬೂಸಿ ಮೀನುಗಳು ಪ್ರತಿಯೊಂದು ಮನೆಗೆ ಎಲ್ಲೆಲ್ಲಿ ಇದು ಲಾರ್ವಾ ಸೊಳ್ಳೆಗಳು ಹುಟ್ಟುದು ಸ್ಥಾನಗಳು ಐತೆ, ಅಲ್ಲಿ ನಾವು ಬಿಟ್ಟಿದ್ವಿ. ಪ್ರತಿ ಮನೆ ಮನೆಗೆ ಹೋಗಿ ಬಿಟ್ಟಿದ್ವಿ. ಇದು ಇಡೀ ಕರ್ನಾಟಕ ಸ್ಟೇಟ್ ಒಳಗೆ ನಮ್ಮಲ್ಲಿ ಮಾತ್ರ ಇದಾಗಿದೆ. ಇದು ಕರ್ನಾಟಕ ಸ್ಟೇಟ್ ಒಳಗೆ ಫಸ್ಟ್ ಟೈಮ್ ಆಗಿದೆ. ಇದು ನಾವು 2020 ಒಳಗೆ ಮಾಡಿದ್ರೆ ಈಗನೂ ಮಾಡಿದ್ದೀನಿ ಆ್ಯಂಡ್ ಮುಂದೆನೂ ಸದಾ ಇದು ಮಾಡ್ತಾ ಇರ್ತೀವಿ ರೀ. ಅದೇ ಥರ ಪ್ರತಿ ಬುಧವಾರ ನಾವು ಲಾರ್ವಾ ಸರ್ವೆ ಮಾಡ್ತೀವಿ ರೀ. ಲಾರ್ವಾ ಸರ್ವೆ ಮಾಡಿದ್ರೆ ಏನು ಮಾಡ್ತದೆ ಅಂದರೆ, ಅಲ್ಲೇ ಊರಕ್ಕೆ ಇರೋದು ಪ್ರತಿಯೊಂದು ಮನೆ ಮನೆಗೆ ಹೋಗಿ ವಿಸಿಟ್ ಮಾಡಿ ನಮ್ಮ ಆಶಾಗಳು ಅದರ ಬಗ್ಗೆ ಲಾರ್ವಾ ಏನೆಂದರೆ ಅದು ಇದ್ದರೆ ಆ ಮನೆಗೆ ಲಾರ್ವಾ ಹೊರಗೆ ತರಿಸಿ ಡ್ರೈ ಡೇ ಅದು ಮಾಡಿ ಎಲ್ಲ ಲಾರ್ವಾ ಖಾಲಿ ಮಾಡಿ ಎಲ್ಲ ಲಾರ್ವಾ ಸಾಯಿಸಿ ಅಲ್ಲಿ ಲಾರ್ವಾ ಮಾಡೋದು ಪ್ರಯತ್ನ ಮಾಡೋದು. ನಾವು ನಿಮಗೆ ಎಲ್ಲರಿಗೆ ಏನು ರಿಕ್ವೆಸ್ಟ್, ನಮ್ಮ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡಿಕೊಡ್ರಿ. ಥರ್ಡ್, ಬೈ ಚಾನ್ಸ್ ಯಾರಿಗೆ ಜ್ವರ ಇದ್ದರೆ ಏನಿದ್ರೆ ತಕ್ಷಣ ದವಾಖಾನೆಗೆ ತೊಗೊಂಡು ಬರ್ರಿ. ಕರ್ನಾಟಕ ಸರ್ಕಾರ ದವಾಖಾನೆ ಅಣ್ಣಿಗೇರಿ ಕರ್ಕೊಂಡು ಬರ್ರಿ. ಇಲ್ಲಾಂದರೆ ನಿಮಗೆ ಅದು ಭಾಳ ತೊಂದರೆ ಆಗ್ಬೋದು. ಇದಕ್ಕೆ ಮುಂಜಾಗ್ರತೆ ಇಷ್ಟೇ ಇದೆ, ಜ್ವರ ಆಗಿದ ತಕ್ಷಣ ದವಾಖಾನೆಗೆ ಕರ್ಕೊಂಡು ಬರ್ರಿ. ಬಂದಿದ ತಕ್ಷಣ ನಮ್ಮ ಕಡೆ ಅದಕ್ಕೆ ಎಲ್ಲ ಟ್ರೀಟ್ಮೆಂಟ್ ಔಷಧಿಗಳು ಐತಿ ರೀ. Thank you very much.